ಇದು ಏನೋ ಗೊತ್ತಿಲ್ಲ ಗುರು, ಮಳೆ ಹುಯ್ತಾ ಇದ್ರು ಇಷ್ಟೊಂದು ಹೊಗೆ. ನಿಮ್ಗೆ ವಿಡಿಯೋದಲ್ಲಿ ಕಾಣಿಸ್ತೈತೆ ಇಲ್ವೋ ಅಂತಾನು ಯಾರಿಗೂ ಗೊತ್ತಿಲ್ಲ. ಫುಲ್ ಹೊಗೆ ಬರ್ತೈತೆ, ಏನು ಕಾಣಿಸ್ತಾ ಇಲ್ಲ ನಮಗೂ ಎಲ್ಲಿಂದ ಬರ್ತೈತೆ ಅಂತ ಹೊಗೆ. ಯಾವ್ದೋ ಮೇಲ್ಗಡೆಯಿಂದ ಇರ್ಬೇಕು ಅನ್ಕೋತೀವಿ, ಯಾವ ಕಡೆಯಿಂದ ಬರ್ತೈತೆ ಅಂತ ಗೊತ್ತಿಲ್ಲ. ಎಲ್ಲಾದ್ರೂ ಬೆಂಕಿ ಹಚ್ಕೊಂಡಿರ್ಬೋದು. ಈ ಮಳೆ ಟೈಮಲ್ಲಿ ಹಂಗಾದ್ರೂ ಹೊಗೆ ಬರ್ತೈತೆ. ಅರಣ್ಯ ಹತ್ರ ಹೋಗೋಕೆ ಭಯ ಐತೈತೆ ಗುರು, ಏನ್ ಹೇಳೋದು.
ನೀನ್ ಯಾರಣ್ಣ ನೀನು ಇಡೀ ಏನಿಲ್ಲ ಇಲ್ಲಿ ಗಂಟವೆ ಕಾವು.
ಬಾ, ಏನ್ ಗುರು ಕಾವು ಹಿಂಗ್ ಹೊಡಿತೈತೆ.
ಏ ನಂಗೂ ಸಿಡಿಲ. ಏ
ರಾವ್ ಹೊಡಿತಾ ಇದೆ ಮಚ್ಚ ಇಲ್ಲಿ ಗಂಟ. ಲೋ ಹೆಂಗ್ ಹತ್ಕತಂತೆ?
ಯಾವ ಒಂದ್ ಮನೆ ಹತ್ಕೊಂಡಿರೋದು ಆಮೇಲೆಲ್ಲ.
ಯಾರ್ದು? ಇವ್ರದು. ಇವ್ರೇನ್ ಮಾಡಿದ್ರು? ಆ ಕಡೆ ಕೊಯ್ಕಿಲ್ಲ ಮಚ್ಚ ಆಕ್ಚುಲಿ ಅನ್ಕೋತೀನಿ. ಸೌದೆಯಿಂದ ಹತ್ಕೊಂಡ್ ಹೊಂಟೋದ್ರೆ ಹೊಂಟೋಯ್ತೆ.
ಮನೆ ಒಳಗಿರೋ ನೀರು ಪಾರೆಲ್ಲ
ಅಣ್ಣ ಅಣ್ಣ ಏನಣ್ಣ ಉಳ್ಕಂದದು?
ಏನು ಉಳ್ಕಳಿಕಿಲ್ಲ.
ಮನೆ ಒಳಗೆ ಎತ್ಕೋಗ್ಬಿಡ್ತಾನೆ ಅನ್ಕೋ ಈಗ ಸೈಕೋಗೆ.
ಎಲ್ಲ ಮುಗ್ದಾದ್ಮೇಲೆ ಬನ್ನಿ.
ಹಾ ಅದೇ ಕಾರಣ ಮಾಡೋದು.
ಇನ್ನೂ ಉರಿತದೆ, ಹಾ, ಇನ್ನೂ ಉರಿತದೆ.
ಕಾಣಿಸ್ತಾನೆ ಇಲ್ಲ ಕಣ, ನೀನ್ ಏನ್ ಮಾಡ್ತಿದ್ಯ?
ಕಾಣಿಸಲ್ಲ ಅದು. ಹ್ಮ್ ಎಲ್ಲಿ ಬಿಡ್ತಾರೆ ಅನ್ನೋದೇ ಗೊತ್ತಾಗಲ್ಲ ಅದು ಪ್ರೆಷರ್ಗೆ ನೀರ್ನ. ಅಲ್ಲಿ ನೋಡು,
ಬರ್ಬೇಕು ನೀರು
ಇದು ಅದು ಗೊತ್ತಿಲ್ಲ. ಅದು ಆನಂದ್ ದೊಡ್ಡಪ್ಪರ್ದು ತಾರಸಿ ಮನೆ.
ಹ್ಮ್ ಏನ್ ಉಳ್ದಿದಾವ ಕಲಿ.
ಅಷ್ಟ್ ನೀರ್ ಎರ್ಚಿದ್ರೆ ಎಲ್ಲವ ಸಾಲ್ತಿತ್ತು? ಅಷ್ಟ್ ನೀರ್ ಎಲ್ಲೇ ಸಾಲ್ತಿತ್ತು?
ಹಾ ಹ್ಞೂ ಊಟೇ ಸಾಲ್ತಾ ಇಲ್ಲ. ಐವತ್ತೆರಡು ಮನೆಗೆ ಬೆಂಕಿ
ಅಯ್ಯೋ ಭಗವಂತ, ಮನ್ಗಿದತ್ತಲ್ ರಾತ್ರಿ ಟೈಮ್ ಆಗ್ಬಿಟ್ಟಿರಿ, ಏನ್ ಗತಿ?
ಮನೆ ಹೋದ್ರೆ ಹ್ಮ್ ರಾತ್ರಿ ಟೈಮ್ ಆಗ್ಬಿಟ್ಟಿದ್ರೆ ಚೂರು ಕೆಟ್ಟಿನೇ.
ಹಾ.